ಯಾರು ಹೇಳ್ಕೊಂಡಾರ ಇಲ್ಲಿ
ಏನು ಕೆಲವೊಂದಿಷ್ಟು ಚಿತ್ರಮಂದಿರಗಳು ಬಂದಾಗಿರುವಂತಹದನ್ನು ನೋಡಿದ್ದೇವೆ. ಆದರೆ ನಿಮಗೆ ಇಲ್ಲಿ ದೃಶ್ಯಾವಳಿಯಲ್ಲಿ ತೋರಿಸುವಂಥ ಪ್ರಯತ್ನ ಮಾಡ್ತೀನಿ. ಏನು ಬೆಳಗಾವಿ ಜಿಲ್ಲೆಯ ಚಿಕ್ಕೋಡಿ ತಾಲೂಕಿನ ಅಂಕ್ಲಿ ಗ್ರಾಮದಲ್ಲಿ ಈಗಾಗಲೇ ಏನು ಐವತ್ತು ವರ್ಷದ ಹಳೆಯ ಚಿತ್ರಮಂದಿರ ಈಗಾಗಲೇ ನಿಮಗೆ ದೃಶ್ಯಾವಳಿಗಳಲ್ಲಿ ನೋಡಲು ಸಿಗ್ತಾ ಇರುವಂಥದ್ದು. ಏನು ಈ ಒಂದು ಚಿತ್ರಮಂದಿರಗಳಲ್ಲಿ ಹಲವಾರು ನಟ ನಟರು ಬಂದು ಭೇಟಿ ಕೊಟ್ಟಿರುವಂಥದ್ದು. ಈ ವಿಚಾರವಾಗಿ ಮಾತನಾಡಲಿಕ್ಕೆ ನಮ್ಮ ಜೊತೆ ಮಾಜಿ ರಾಜ್ಯಸಭಾ ಸದಸ್ಯರಾಗಿರುವಂಥ Prabhakar Kore ಅವರಿದ್ದಾರೆ, ಅವ್ರನ್ನ ಮಾತಾಡ್ಸೋಣ. ಸರ್, ಈಗಾಗಲೇ ಐವತ್ತು ವರ್ಷ ಪೂರ್ಣಗೊಂಡ್ರು, ಈ ವಿಚಾರವಾಗಿ ಮಾತಾಡೋದು.
ಅಲ್ಲ, ಈ ಈ ಭಾಗದಲ್ಲಿ ಉತ್ತಮವಾದ ಥಿಯೇಟ್ರು, ಎಲ್ಲ ಸೌಕರ್ಯ ಇರುವ, ಸ್ವಚ್ಛ ಇನ್ವೈರ್ಮೆಂಟ್ ಇರೋದ, ಗ್ರೀನ್ ಎನ್ವೈರ್ಮೆಂಟ್ ಇರುವ ಥಿಯೇಟ್ರು ಈ ಭಾಗದ ಜನರಿಗೆ ಕೊಟ್ಟಿದೆ. ಈ ಐವತ್ತು ವರ್ಷದ ಈ ಸಿನಿಮಾ ಥಿಯೇಟ್ರು ಎಷ್ಟೋ ಜನರ ಪ್ರೇಕ್ಷಕರಿಗೆ ಎಷ್ಟು ಹುಚ್ಚಿತ್ತಂದ್ರೆ, ಇಲ್ಲಿ ಹೊಳೆ ಇತ್ತು, ನಮ್ಮಲ್ಲಿ ಬ್ರಿಡ್ಜ್ ಇಲ್ಲಾಗಿತ್ತು. ಮಾಂಜರಿ, ಯಡೂರು, ಚಂದ್ರು ಊರು ಮಳೆಗಾಲ ಬತ್ತಂದ್ರೆ ನೀರು ರೋಡ್ ಕಟ್ಟಾಗೋದು. ರಾತ್ರಿ ಸಿನಿಮಾ ನೋಡೋಕೆ ಇಸ್ಕೊಂಡು ಜನ ಬಂದು ಸಿನಿಮಾ ನೋಡಿ ಮತ್ತೆ ರಾತ್ರಿ ಈಶ್ ಹೋಗ್ತಿದ್ರು. ಅಷ್ಟು ಜನರಿಗೆ, ಪ್ರೇಕ್ಷಕರಿಗೆ ಇಲ್ಲಿ ಅಷ್ಟು ಹುಚ್ಚಿತ್ತು ಮತ್ತು ಭಾಳ ಉತ್ತಮವಾದ ಚಿತ್ರ ಚಿತ್ರಗಳನ್ನು ನಾವು ಜನರಿಗೆ ಪ್ರದರ್ಶನ ಮಾಡಿದ್ದೇವೆ ಇಲ್ಲಿ. ಅದರಲ್ಲಿ ರಾಜ್ಕುಮಾರ್ ಇರ್ಬೋದು ಕನ್ನಡದಲ್ಲಿ, ಅಥವಾ ವಿಷ್ಣುವರ್ಧನ್ ಅವ್ರದ್ದು ಎಲ್ಲ ಉತ್ತಮವಾದ ಪಿಕ್ಚರ್ಗಳು, ಸಿನಿಮಾಗಳು ಈ ಜನರಿಗೆ ಇಲ್ಲಿ ನಾವು ಕೊಟ್ಟದ್ದು. ಇದು ನನಗೊಂದು ಭಾಳ ಅಭಿಮಾನ ಅನ್ನಿಸ್ತದೆ.
ಸರ್, ಈಗ ಪಟ್ಟಣ ಪ್ರದೇಶಗಳಲ್ಲಿ ನಡೆಯುವುದು ಆಗ್ತಾ ಇಲ್ಲ ಚಿತ್ರಮಂದಿರಗಳು. ಆದರೆ ನೀವು ಗ್ರಾಮೀಣ ಭಾಗದಲ್ಲಿ ಕಳೆದ ಐವತ್ತು ವರ್ಷಗಳ ಹಿಂದೆ ಈ ಒಂದು ಚಿತ್ರಮಂದಿರವನ್ನು ಪ್ರಾರಂಭ ಮಾಡಿದ್ರೆ ಈ ವಿಚಾರವಾಗಿ.
ಅಲ್ಲ, ಮೊದಲು ಈಗ ನಲವತ್ತು ವರ್ಷ ಚಿತ್ರಮಂದಿರಕ್ಕೆ ಎಲ್ಲ ಕಡೆ ಕಂಡೀಷನ್ ಚಲೋ ಇತ್ತು. ಆದರೆ ಈಗ ಚಿ ಪಿಕ್ಚರ್ ಪಿಕ್ಚರ್ ಸರಿ ಬರ್ತಾ ಇಲ್ಲಲ್ಲ. ಪ್ರೇಕ್ಷಕರು ಹೆಂಗೆ ಅದು ಸಿನಿಮಾ, ಪ್ರೇಕ್ಷಕರು ಹಿಡಿಸೋ ಪಿಕ್ಚರ್ ಬರಬೇಕಲ್ಲ. ಯಾವುದೋ ಒಂದು ಪಿಕ್ಚರ್ ತೆಗಿತೀನಿ, ಸಬ್ಸಿಡಿ ಐತಿ, ಕರ್ನಾಟಕದಾಗ ಸಬ್ಸಿಡಿ ಐತಿ, ಹಿಂದಿ ಒಳಗೆ ಸಬ್ಸಿಡಿ ಐತಿ, ಅದನ್ನು ಮಾಡಿದ್ರೆ ಜನರು ಬರಬೇಕಲ್ಲ ಸಿನಿಮಾ ನೋಡಲಿಕ್ಕೆ. ಈಗ ಮೊನ್ನೆ ಹೋದ ವರ್ಷ ಇದನ್ನು ರಿಲೀಸ್ ಆಯಿತು ನಮ್ಮ ಶೆಟ್ರದ್ದು ಕಾಂತಾರ. ಕಾಂತಾರ ಎಷ್ಟು ವಾರ ಹೋಯ್ತು? ಆರು ವಾರ ಕಾಂತಾರ ಹೋಯ್ತು, ದಿನಾಲ್ ನಾಲ್ಕು ಶೋ.
ಹ್ಮ್
ಅದೇನು ಮಂಗಳೂರದು ಮಂಗಳೂರಿಗೆ ಸೀಮಿತವಾದ ಇದು ಚಿತ್ರ. ಆದರೆ ಜನರ ಹೆಣ್ಮಕ್ಳಿಗೆ ಒಂದು ಇದು ಭಾವನಾತ್ಮಕವಾಗಿ ಚಿತ್ರ ಮಾಡಿದ್ರಿಂದ ಆ ಪಿಕ್ಚರ್ ನಡೀತು. ಆಮೇಲೆ ಮೊನ್ನೆ ಸಂಭಾಜಿ ರಾಜೇವರದ ಪಿಕ್ಚರು ಛಾಯಾ ಚಾವಾ, ಅದು ಸರ್ ನಾಲ್ಕು ವಾರ ಪಿಕ್ಚರ್ ನಡೀತು, ಹಿಂದಿ ಪಿಕ್ಚರ್ ಅದು. ಅದು ಪಿಕ್ ಚಲೋ ಪಿಕ್ಚರ್ ಬಂದರೆ ಜನ ಬರ್ತಾರೆ.
ಸರ್, ಈಗ ಗ್ರಾಮೀಣ ಭಾಗದಲ್ಲಿರುವಂಥ ಈ ಒಂದು ಟಾಕೀಸು, ಈ ಟಾಕೀಸ್ಗೆ ಯಾರ್ಯಾರು ಚಿತ್ರನಟರು ಭೇಟಿಯಾಗಿರುವಂಥದ್ದು?
ಇಲ್ಲಿ ವಿಷ್ಣುವರ್ಧನು, ಭಾರತಿ, ಶ್ರೀನಾಥ, ಆಮೇಲೆ ಇಪ್ಪತ್ತೈದು ವರ್ಷದ ಇಪ್ಪತ್ತೈದು ವರ್ಷ ಕಾರ್ಯಕ್ರಮಕ್ಕೆ ಪುನೀತ್ ಅವ್ರನ್ನ ಕರೆದಿದ್ದೆ, ರಾಘವೇಂದ್ರ ರಾಜ್ಕುಮಾರ, ಆಮೇಲೆ ಜಯಪ್ರದ, ಆಮೇಲೆ ಪ್ರೊಡ್ಯೂಸರ್ ಶ್ರೀಕಾಂತ್ ಬಂದಿದ್ದರು. ಭಾಳ ಜನ, ಎನ್ ಗಿ ಬಾಳಪ್ಪ ಅವರು ಭಾಳ, ಉದಯ್ ಕುಮಾರ ಎಲ್ಲರೂ. ಪಾಪ ನಮ್ಮ ಮ್ಯಾನೇಜರ್ ಹೇಳ್ತಾರೆ ನನಗೆ ವಯಸ್ಸಾಯ್ತು ನೆನಪಿರ್ಬೇಕಲ್ಲ, ಅದಕ್ಕೆ ಸುಮಾರು ಜನ ಬಂದು ಹೋಗಿದ್ದಾರೆ, ಯಾರು ಇಲ್ಲಿ ಹಿಂಗಿಲ್ಲ.
ಇರ್ಲಿ ಸರಿ.
ಹಾಂ,
ಸರ್, ಈಗ ಈ ಒಂದು ಗ್ರಾಮೀಣ ಭಾಗದಲ್ಲಿ ನೀವು ಈ ರೀತಿ ಟಾಕೀಸ್ ತೆಗಿಲಿಕ್ಕೆ ಏನ್ ಕಾರಣ ಅಂತ ಸರ್?
ಇನ್ನು ಜನರಿಗೆ ನೋಡಿ, ಇದು ಬಿಸ್ನೆಸ್ ಹತ್ತು ತೆಗೆದೆ, ಜನರಿಗೆ ಒಂದು ಎಂಟರ್ಟೈನ್ಮೆಂಟ್ ಹತ್ತು ತೆಗೆದೆ. ಅದಕ್ಕೆ ಗ್ರಾಮೀಣ ಭಾಗದಾಗ ಯಾಕೆ ಗ್ರಾಮೀಣ ಭಾಗದಾಗ ಜನರಿಗೆ ತಿರ್ಗಿ ಇದು ಚಲೋ ಸೌಲಭ್ಯ ಕೊಡಬಾರ್ದ?
ಇಲ್ಲ, ಕೊಡ್ಬೇಕು.
ಹಾಂ, ಮತ್ತೆ ಕೊಟ್ಟಿದ್ದೀವಿ, ಅದೇ ನಮ್ಗೆ ಖುಷಿ ಅದ. ಹ್ಞೂ,
ಈಗ ಮೊದಲ ಅಡಚಣೆಗಳೇನಾದ್ರು ಬಂದು, ಅಂದ್ರೆ ಪಟ್ಟಣ ಪ್ರದೇಶಗಳಲ್ಲಿ ಕೆಲವೊಂದಿಷ್ಟು ಸಿನಿಮಾಗಳನ್ನ ನೋಡ್ಬೇಕಾದ್ರೆ ಅಲ್ಲಿದಲ್ಲೇ ಸಿಗ್ತಾ ಇದ್ವು. ಆದ್ರೆ ಈಗ ಗ್ರಾಮೀಣ ಭಾಗದಲ್ಲಿ ನೀವು ಒಂದು ಚಿತ್ರವನ್ನ ತೋರಿಸ್ಬೇಕಾದ್ರೆ ಯಾವೆಲ್ಲ ಕಷ್ಟಗಳನ್ನ ಅನುಭವಿಸೋದು?
ಅಲ್ಲ ಕಷ್ಟ ಇರ್ತದೆ. ಯಾಕಂದ್ರೆ ನೋಡ್ರಿ, ಅವ್ರು ರೀಲ್ ತರಬೇಕಲ್ಲ, ರೀಲ್ ಪೇಟಿಗಳು ಬ ತರಬೇಕು, ಅವು ಸಾಧಾರಣ ಗದಗ, ಹುಬ್ಳಿ ಅಥವಾ ಬೆಂಗಳೂರಿನ ಬರಬೇಕು. ಇಲ್ಲಿ ಬಸ್ ಡೈರೆಕ್ಟ್ ಬಸ್ ಇಲ್ಲ, ಎರಡು ಮೂರು ಬಸ್ ಚೇಂಜ್ ಮಾಡಿ ಆಮೇಲೆ ಪೇಟಿ ಬರೋದದ. ಅದನ್ನು ತಂದು ಪೋಸ್ಟರ್ಗಳು ಒನ್ ಬರೋದು ಅಥವಾ ಇಂಡಿಯನ್ ನ್ಯೂಸ್ ಹಚ್ಚೋದು, ಅದನ್ನು ಮತ್ತೆ ಕಳಿಸೋದು, ಇದೇ ಒಂದು ದೊಡ್ಡ ಕೆಲಸ ಇತ್ತು. ಈಗೆಲ್ಲ ಇಲ್ಲ, ಇದು ಮೀಡಿಯಾ ಡಿಜಿಟಲ್ ಮೀಡಿಯಾ ಆಗೋದ್ರಿಂದ ಅದೆಲ್ಲ ಖರ್ಚು ಉಳೀತು ಮತ್ತು ಒಂದು ಅದು ಸಮಸ್ಯೆನೂ ಬಗೆಹರಿತು.
ಏನು ಕಳೆದ ಐವತ್ತು ವರ್ಷಗಳ ಹಿಂದೆ ಏನು ಪ್ರಾರಂಭ ಮಾಡಿರುವಂತಹ ಚಿತ್ರಮಂದಿರಕ್ಕೆ ಈಗಾಗಲೇ ಏನು Prabhakar Kore ಅವರು ಹೇಳಿರುವಂತಹದ್ದು ಏನು ಗ್ರಾಮೀಣ ಭಾಗದ ಜನರ ಅನುಕೂಲಕ್ಕಾಗಿ ಈ ಒಂದು ಚಿತ್ರಮಂದಿರವನ್ನು ಪ್ರಾರಂಭ ಮಾಡಿರುವಂತಹ ಅಂತ ಈಗಾಗಲೇ ನ್ಯೂಸ್ ಫಸ್ಟ್ ಜೊತೆ ಮಾತನಾಡಿರುವಂಥದ್ದು. ಕ್ಯಾಮರಾ ಪರ್ಸನ್ ಸುನಿಲ್ ಜೊತೆ ಸಂಜಯ್ ಕೌಲಿಗೆ, ನ್ಯೂಸ್ ಫಸ್ಟ್, ಚಿಕ್ಕೋಡಿ.